ಚಿತ್ರದುರ್ಗದಲ್ಲಿ ಭೀಕರ ಬಸ್ ಅಪಘಾತ ಪ್ರಕರಣ. ಹಾಸನ ಜಿಲ್ಲೆ ಮೂಲದ ಇಬ್ಬರು ಯುವತಿಯರು ಕಣ್ಮರೆ ಆಗಿರೋದು. ಅಂಕನಹಳ್ಳಿಯ ನವ್ಯ ಹಾಗೂ ಚನ್ನರಾಯಪಟ್ಟಣದ ಮಾನಸ ಮಲೆನಾಡು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಒಟ್ಟಿಗೆ ವ್ಯಾಸಂಗ ಮಾಡ್ತಾ ಇದ್ರು. ಬೆಂಗಳೂರಿನ ಕಂಪನಿಯೊಂದರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಕೂಡ ಆಗಿದ್ರು. ಬೆಂಗಳೂರಿನಿಂದ ಬಸ್ ಹತ್ತಿ ಹೊರಟಿದ್ದ ಸ್ನೇಹಿತೆಯರು ಹಿರಿಯೂರಿನತ್ತ ಹೊರಟಿರೋ ಯುವತಿಯರ ಪೋಷಕರಲ್ಲಿ ಮನೆ ಮಾಡಿದ ಆತಂಕ. ಪಾಪ ನೋಡಿ, ಇವ್ರಿಗೊಂಥರ ಸಂಕಟ, ಏನು ಕ್ಲಾರಿಟಿನೇ ಇಲ್ಲ. ಅಂದರೆ ನಾಪತ್ತೆ ಅಂತ ಹೇಳ್ತಾ ಇದ್ದಾರೆ, ಹೆಂಗೆ ನಾಪತ್ತೆ, ಏನು ಎತ್ತ ಮಾಹಿತಿ ಸಿಗ್ತಾ ಇಲ್ಲ. ಆಘಾತಕ್ಕೊಳಗಾಗಿದ್ದಾರೆ ಪೋಷಕರು. ಈಗ ಅರ್ಧ ದಾರಿವರೆಗೂ ಬಂದಿದ್ದಾರೆ, ಮಕ್ಕಳ ಬಗ್ಗೆ ಯಾವುದೇ ಮಾಹಿತಿ ಸಿಗ್ತಾ ಇಲ್ಲ. ಅಲ್ಲೆಲ್ಲ ಹಾಸ್ಪಿಟ್ಲಲ್ಲಿದ್ದಾರೆ, ಟ್ರೀಟ್ಮೆಂಟ್ ತೆಗೆದುಕೊಳ್ತಿದ್ದಾರೆ ಅನ್ನೋದ್ರ ಬಗ್ಗೆನೂ ಡೀಟೇಲ್ಸ್ ಸಿಗ್ತಾ ಇಲ್ಲ. ಬಸ್ನಲ್ಲಿ ಮೃತದೇಹ ಸಿಕ್ಕಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಸಿಗ್ತಾ ಇಲ್ಲ.
ಮಾನಸ ಇಲ್ಲಿಲ್ಲ, ಇಲ್ಲಿ ಮಾನಸ ಇಲ್ಲಿಲ್ಲ. ಮಿಲನ ಅಂತ ಒಬ್ಬರೇ ಇರೋದಿಲ್ಲಿ. ಮಾತಾಡ್ತೀರಾ? ನೀವು ಒಬ್ಬರು ಬರ್ರಿ ಅಷ್ಟೇ, ಯಾರಿಗೂ ಬೇಡ. ಒಬ್ಬರು ಮಾತ್ರ ಬರ್ರಿ.
ಒಬ್ಬರು ಮಾತ್ರ.
ಮಾನಸ ಇಲ್ಲಿಲ್ಲ, ಇಲ್ಲಿ ಮಾನಸ ಇಲ್ಲಿಲ್ಲ. ಮಿಲನ ಅಂತ ಒಬ್ಬರೇ ಇರೋದಿಲ್ಲಿ. ಮಾತಾಡ್ತೀರಾ? ನೀವು ಒಬ್ಬರು ಬರ್ರಿ ಅಷ್ಟೇ, ಯಾರಿಗೂ ಬೇಡ. ಒಬ್ಬರು ಮಾತ್ರ ಬರ್ರಿ.
ಒಬ್ಬರು ಮಾತ್ರ.